ಗುರ್ಕಾರ್ಲು ಆಯ್ನಂಚಿತ್ತಿನ ವಿಶ್ವನಾಥ್ ಪೂಜಾರಿ ಕಡ್ತಲ ಮೇರೆ.
ಬೇರೆ ಬೈದರ್ಲನ ಕಾರಗಡ್ಡ ಬೂರೊಂದು ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಆಶೀರ್ವಾದವನ್ನು ಪಡೆಯೊಂದು ಇನ್ನು ನಮ್ಮ ಪುಣೆಡ್ ನಾಲ್ನೇ ಸರ್ತಿ ಆಟಿಡೊಂಜಿ ಕೂಟ ಪ್ರೋಗ್ರಾಮನ್ನು ಬಹಳ ವಿಜೃಂಭಣೆಡು ಆಚರಿಸೋಂದಿಲ್ಲ. ಒಂದು ನಮ್ಮ ಮಾತ ಸಮಾಜದಗುಲು ಸೇರ್ದು ವಿಜೃಂಭಣೆ ಮಲ್ತೊಂದುಲ್ಲ. ಅವಿಟ್ಟು ಎಂಕುಲು ಮುರಣಿ ಬ್ಯಾಂಗ್ಳೂರಿಗೆ ಹೋದಿತ್ತ. ಬ್ಯಾಂಗ್ಳೂರಿಗೆ ಹೋದು BK Hariprasad ಸರ್ನ ಎಂಕುಲು ರಿಕ್ವೆಸ್ಟ್ ಮಲ್ತ, ಸರ್ ಈ ಸರ್ತಿ ಪುಣೆ ಬಿಲ್ಲವ ಸಂಘದ ಒಂಜಿ ಎಲ್ಯ ಫಂಕ್ಷನ್ಗೆ ಈರಂತೂ ಖಂಡಿತ ಬತ್ತದೇ ಅವಡು, ಈರ್ ಬತ್ತರಂದಂಡ ಆ ಫಂಕ್ಷನ್ ನನಾತ್ ಎಂಕಲೆಗ್ ಮೆರಗು ಬರು ಪಂಡದು ಅರಡ ಕೇಣೊಣ್ಣೆಕ್ ಆರು ಪ್ರೀತಿಡು ಒತ್ತೊಂದು ಅರೆಗ್ ಪುರ್ಸೊತಿತ್ಜಿ ಡೆಲ್ಲಿಡಿತ್ತೇರು ಮೀಟಿಂಗ್ ಡೆಲ್ಲಿಡ್ದು ಡೈರೆಕ್ಟ್ ಪುಣೆ ಫ್ಲೈಟ್ ಟಿಕೆಟ್ ಪಾಡ್ದು ಮೂಲು ಬತ್ತದು ಪುಣೆ ಬಿಲ್ಲವೇರ್ನ ಈ ಗೌಜಿ ಗದ್ದಲಗು ಒಟ್ಟು ಸೇರಂದು ಸಭೆನ ಪೊರ್ಲು ಮಲ್ತು ಕೊರಿಯರು ಕೊರೊಂದುಲ್ಲೇರು. ಅರೆಗ್ ಪುಣೆ ಬಿಲ್ಲವ ಸಂಘದ ವತಿ ಹಿಡ್ದು ಹೃತ್ಪೂರ್ವಕ ಅಭಿನಂದನೆ ಎಲ್ಲ ಕೊರೊಂದು ಮೋಕೆಡೆ ಎತ್ಕೊಂದುಲ್ಲ.
ಇನ್ನಿತ ಕಾರ್ಯಕ್ರಮದ ಮಾನಾದಿಗದ ಬಿನ್ನೇರು ಶ್ರೀ BK Hariprasad ಮೇರೆಗೆ ಗೌರವಾಧ್ಯಕ್ಷರ ಎನ್ ಟಿ ಪೂಜಾರಿ ಮೇರೆ ಈ ಪೊರ್ತುದ ಮಾನಾದಿಗೆಯನ್ನು ಸಂದಾಯಿತ ಮಲ್ಪೊಡು ಪಂಡದು ವಿನಂತಿ ಮಲ್ತೊಂದುಲ್ಲ.
ನನ್ನೊರಿ ಬಿನ್ನೆರು ಬೊಂಬೈದ ಬಿಲ್ಲವರ ಅಸೋಸಿಯೇಷನ್ದ ಪ್ರೆಸಿಡೆಂಟ್ ಹರೀಶ್ ಜಿ ಅಮಿನೇರ್. ಮೇರ್ಲ ಇನಿ ಬಯ್ಯಡು ಬಾಂಬೈಡ್ ಮಲ್ಲ ಫಂಕ್ಷನ್ ಉಂಡು. 35ನೇ ವರ್ಷದ ಬಾಂಬೈದ ಡೊಂಬಿವಲಿ ಬಿಲ್ಲವ ಸಂಘದ ಫಂಕ್ಷನ್ ಉಂಡು. ಐಟ್ ಬಾಂಬೈದ ಪೂರ ಇನ್ನು ಬೈದಿನ ಮಾತ ಗಣ್ಯರ್ಲ ಅಲ್ಪ ಗೆಸ್ಟ್ ಆದುಲ್ಲೇರು. ಆಂಡಲ ಅವೆಟ್ಟು ಐಟ್ ತಾಯಂ ದೆತ್ತೊಂದು ಅವು ಬಯ್ಯಡು ಫಂಕ್ಷನ್ ದೀಪದು ಮುಲ್ಪ ಪುಣೆ ಬಿಲ್ಲವರೊಟ್ಟಿಗೂ ಒಟ್ಟು ಕೂಡ್ದು ನಮ್ಮ ಸಭೆಯನ್ನು ಪೊರ್ಲು ಮಲ್ತು ಕೊರ್ನ್ಯ ನಮ್ಮ ಹರೀಶ್ ಜಿ ಅಮೀನರೆಗ್ಲ ಬಿಲ್ಲವ ಸಂಘದ ವತಿ ಹಿಡಿದು ಮೋಕೆಡೆ ಎತ್ಕೊಂಡೊಂದುಲ್ಲ.
ಹರೀಶ್ ಜಿ ಅಮೀನ್ ಮೇರೆಗೆ ಸಂದೇಶ್ ಪೂಜಾರಿ ಮೇರೆ ಈ ಪೊರ್ತುದ ಮಾನಾದಿಗೆ ನಡಪಾದು ಕೊರಡು ಪಣದು ಬೆನ್ನಾಯ್ತೊಂದುಲ್ಲ.
ನರಿ ಬಿನ್ನೆತ್ ನಮ್ಮನೆ ಸಂಘದ ಗೌರವ ಅಧ್ಯಕ್ಷರು ಎನ್ ಟಿ ಪೂಜಾರ್ಲು ಆರು ನಮ್ಮ ಪುಣೆ ಬಿಲ್ಲವ ಸಂಘ ಇದು ಈತ ಎತ್ತರಗೆ ಎರಡೊಂದಾಂಡ ಐಕೊಂಜಿ ಮುಖ್ಯ ಕಾರಣ ಎನ್ ಟಿ ಪೂಜಾರ್ಲು. ಆರು ಅರೆನದಾಲೇನು ಲೆತ್ತುಕೊಂಡಾಡೋರಂದಿಜ್ಜಿ ನಮ್ಮ ಇಲ್ಲದಾರು ಅರೆಲ್ಲ ಈ ಪೊರ್ತುಡು ಪುಣೆ ಬಿಲ್ಲವ ಸಂಘವು ಮೋಕೆಡೆತ್ಕೊಂಡೊಂದುಲ್ಲ.
ಎನ್ ಟಿ ಪೂಜಾರಿ ಮೇರೆಗೆ ಸಂದೇಶ್ ಪೂಜಾರಿ ಮೇರೆ ಈ ಪೊರ್ತುಡು ಈ ಲೇಸಿಗೆ ಶಾಲನ್ನು ಪಾರ್ದು ಪೂನು ಕೊರ್ದು ಈ ಲೇಸಿಗೆ ಎತ್ಕೊಂಡೊಂದುಲ್ಲೇರು.
ನನ್ನೊರಿ ಎನ್ನ ಪಲಯೆ ದುಮ್ಮಲ ಪಂಟೆ ಎನ್ನ ಜೀವನದ ಇನಿ ಮುಟ್ಟದ ಸಕ್ಸಸ್ಗೆ ಕಾರಣಕರ್ತರಾಯನಂಚಿನ ಬಂಟ್ಸ್ ಹವೇಲಿದ ಅಧ್ಯಕ್ಷರು ಗಣೇಶ್ ಹೆಗಡೆರು ಮೇರು ಪಿದಾಯ್ದಾರತ್ತು ನಮ್ಮ ಇಲ್ಲದಾರೆ. ಆರ್ನ ಬಗ್ಗೆ ಪಣರ ಪೊಂಡ ಮಸ್ತುಂಡು ಅಂಡ ಇತ್ತೆ ಸ್ವಾಗತ ಭಾಷೆ ನೋಡ್ಯಾನ ಇತ್ತೆ ಪಣ್ಪೆ ಅರೆಲ್ಲ ಎಂಕುಲ್ ಬಿಲ್ಲವೇರು ಮೋಕೆಡ್ ಎತ್ಕೊಂಡೊಂದುಲ್ಲ.
ಗಣೇಶ್ ಹೆಗ್ಡೆ ಮೇರೆಗೆ ಎನ್ ಟಿ ಪೂಜಾರಿ ಸರ್ ಮೇರೆ ಈ ಪೊರ್ತುದ ಮಾನಾದಿಗೆ ನಡಪಾದ ಕೊರಡು ಪಣದೆ ವಿನಂತಿನ ಮಲ್ತೊಂದುಲ್ಲೆ.
ಕುಡೊಂಜಿ ನಮ್ಮ ಪುಣೆದ ಹೋಟೆಲ್ ಅಸೋಸಿಯೇಷನ್ ಅಧ್ಯಕ್ಷರು ಗಣೇಶ್ ಶೆಟ್ರು ಎನ್ನ ಗುರು ಯಾನ್ ಉಪಾಧ್ಯಕ್ಷ ಅದು ಉಲ್ಲೆಂದಂಡ ಆರ್ ಅಧ್ಯಕ್ಷ ಅದು ಪುಣೆಡು ಎಡ್ಡೆ ಬೇಲೆ ಮಲ್ತದ ಹೋಟೆಲಿಗರಿಗೆ ಬೋಡಿತ್ನಾಥ್ ನ್ಯಾಯನು ಒದಗದು ಕೊರ್ತಿನಾರು. ಅರೆಲ್ಲ ಯಾನ್ ಪುಣೆ ಬಿಲ್ಲವ ಸಂಘದ ವತಿ ಹಿಡಿದು ಮೋಕೆ ಎತ್ಕೊಂಡೊಂದುಲ್ಲೆ.
ಗಣೇಶ್ ಶೆಟ್ಟಿ ಸರ್ ಮೇರೆಲ್ಲ ಕೂಡ ಈ ಲೇಸಿಗೆ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರು ಅಂಚನೆ ಗೌರವಾಧ್ಯಕ್ಷರ ನೆಚ್ಚಿನ ಎನ್ ಟಿ ಪೂಜಾರಿ ಸರ್ ಮೇರೆ ಏತ್ಕೊಂಡೊಂದುಲ್ಲೇರು.
ನಾನೊಂಜಿ ಪಿನ್ನೆರು ಎಲ್ ವಿ ಎಂ ಎನ್ರು ಬೊಂಬೈ ಬಿಲ್ಲವರ ಅಸೋಸಿಯೇಷನ್ದ ಮಾಜಿ ಅಧ್ಯಕ್ಷರು, ಜಯ ಶ್ರೀಕೃಷ್ಣ ಪರಿಸರ ಪ್ರೇಮಿದ ಅಧ್ಯಕ್ಷರು, ಅಂಚ ಹಲವಾರು ಸಂಘಟನೆಗಳು ಮುತುವರ್ಜಿ ವಹಿಸೊಂದಿತ್ತಿನ ಎಲ್ ವಿ ಅಮೀನ್ರು ಇನಿ ಎಂಕುಲ್ ಎತ್ತಿಗಿನ ಮೋಕೆಡ್ ಬತ್ತದ ಈ ಸಭೆಯನ್ನು ಪೊರುಳು ಮಲ್ತು ಕೊರಿಯರು. ಅರೆಗ್ಲ ಎಂಕುಲು ಪುಣೆ ಬಿಲ್ಲವ ಸಂಘದ ವತಿ ಹಿಡಿದು ಮೋಕೆಡ್ ಎತ್ಕೊಂಡೊಂದುಲ್ಲ.
ಎಲ್ ವಿ ಅಮೀನ್ ಮೇರೆನು ನಮ್ಮನ ಸ್ಪೋರ್ಟ್ಸ್ ಕಮಿಟಿದ ಚೇರ್ಮನ್ ನಿಚಿತನ ಸುದೀಪ್ ಮೇರೆ ವೇದಿಕೆದ ಮೀತ ಬತ್ತದು ಏತ್ಕೊನೋಡು ಪಣದು ವಿನಂತಿನ ಮಲ್ತೊಂದುಲ್ಲೆ.
ಇನ್ನೊಬ್ರು ನಮ್ಮ ಹೊಸ ನೆಂಟರು ಅವರು ಪುಣೆ ಭಂಡಾರಿ ಸಮಾಜದ ಅಧ್ಯಕ್ಷರು ಅವರನ್ನು ನಾವು ಹೋಗಿ ಕರೆದಾಗ ನಾನು ಬರ್ತೇನೆ. ಬಿಲ್ಲವರು ನಾವು ಭಂಡಾರಿ ಸಮಾಜ ಒಂದೇ ಸಮಾಜ, ಎರಡೂ ಸಮಾಜವು ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ಗುರುಗಳನ್ನಾಗಿಸಿ ಪೂಜಿಸುತ್ತಿದ್ದೇವೆ. ಇನ್ನು ಮುಂದೆ ನಾವು ಪುಣೆಯಲ್ಲಿ ಒಟ್ಟು ಸೇರಿ ಫಂಕ್ಷನ್ಗಳನ್ನು ಮಾಡೋಣ, ಗುರು ಪೂಜೆಗಳನ್ನು ಮಾಡೋಣ ಅಂತ ಅವರ ಹತ್ರ ಕೇಳುತ್ತಾ ಅವರನ್ನು ಪುಣೆ ಬಿಲ್ಲವರು welcome ಮಾಡ್ತಿದ್ದಾರೆ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಏಕನಾಥ ಭಂಡಾರಿ ಇವರನ್ನ ಪ್ರದೀಪ್ ಪೂಜಾರಿ, ಜಾಯಿಂಟ್ ಟ್ರೆಷರರ್, ಈ ಸಮಯದಲ್ಲಿ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ.
ನನಂಜಿ ಬಿನ್ನೆರು ಭವಿಷ್ಯ ಪುಣೆ ಬಿಲ್ಲವ ಸಂಘಗೂ ಶುರುವಾದ ಬಿನ್ನೆರಾದ ಬರೊಂದುಲ್ಲೇರು. ಮಾಮಲ್ಲ ದಾನಿ ಸೂರು ದಿವಂಗತ ಸೂರುಸಿ ಕರ್ಕೆರ್ರನ ಮಿಸಸ್ ಶಾರದಾ ಎಸ್ ಕರ್ಕೆರ ಮೇರು ಮೇರನ ಆಡಳಿತೋಡು ಕೆಲವು ಮಹೇಶ್ ಲಂಚಮ್ಮು ಹೋಟೆಲುಲ್ಲ ಪಾಲುದಾರಿಕೆಡು ಮೆರೆನ ಎಂಕುಲು ಬಾಂಬೆ ಪೋದು ಕೇಳೋನ್ಯದಾಗ ಯಾನು ಖಂಡಿತ ಬರ್ಪ ಇನಿ ಬರ್ಸದ ನಡುಟುಲ ಮುಲ್ಪ ಬತ್ತದು ಈ ಸಭೆಯಲ್ಲಿ ಪೊರ್ಲು ಮಲ್ತು ಕೊರಿಯರು. ಅಂಚನೆ ಬಾಂಬೆಡ್ ಮಹಿಳೆಯರಿಗಾದ ಹೋರಾಡದು ಮಹಿಳಾ ಸಂಘ ಸ್ಥಾಪನೆ ಮಲ್ದನ ಮಾತಾ ಸಂಘಡ್ದುಲ ಸುರುತ್ತ ಮಾತೆರಡ್ದ ಸುರುತ್ತ ಒಂಜಿ ಮಹಿಳೆ ಅನ್ನೋದು ಪಂಡ ಅವು ಶಾರದಾ ಕರ್ಕೇರ ಅಂದ ಧ್ಯಾನ ಪಣ್ಪೆ. ಅರೆಲ್ಲ ಎಂಕುಲು ಪುಣೆ ಬಿಲ್ಲವೇರು ಮೋಕೆಡೆ ಎತ್ಕೊಂಡೊಂದುಲ್ಲ.
ಶಾರದಾ ಎಸ್ ಕರ್ಕೇರ ಮೇರೆಗೆ ನವಿತಾ ಎಸ್ ಪೂಜಾರಿ ಮೇರೆ ಈ ಪೊರ್ತುಡು ಈ ಲೇಸಿಗೆ ಎತ್ಕೊನೋಡು ಪಣದು ಭಿನ್ನಾಯ್ತೊಂದುಲ್ಲ.
ಪಕ್ಕೊಂಜಿ ನಮ್ಮ ಬಿನ್ನೆರು ನಮ್ಮ ಕಾತ್ರಾಜದ ಅಯ್ಯಪ್ಪ ದೇವಸ್ಥಾನದ ಅಧ್ಯಕ್ಷರು ಸುಭಾಷ್ ಶೆಟ್ರು ಮೇರು ಮಾತು ಕಡಿಮೆ ಹೆಚ್ಚು ದುಡಿಮೆ, ನಿರಂತರ ಆ ಅಯ್ಯಪ್ಪ ದೇವಸ್ಥಾನನು ಇತ್ತ ಜೀರ್ಣೋದ್ಧಾರ ಮಲ್ತೊಂದು ಮಲ್ಲ ಮಟ್ಟದ ದೇವಸ್ಥಾನ ಆದ ಮಲ್ತೊಂದು ನಮ್ಮ ಇಡೀ ಪುಣೆಗೆ ಒಂಜಿ ಕೀರ್ತಿ ಬರ್ಪುನಂಚಿನ ಕೆಲಸವನ್ನು ಮಲ್ತೊಂದುಲ್ಲೇರು. ಅರೆಲ್ಲ ಎಂಕುಲು ಪುಣೆ ಬಿಲ್ಲವರೆ ಮೋಕಡೆ ಎತ್ಕೊಂಡೊಂದುಲ್ಲ.
ಸುಭಾಷ್ ಶೆಟ್ಟಿ ಮೇರೆನೆ ಈ ಸಮಯಡು ಸಂದೇಶ್ ಪೂಜಾರಿ ಮೇರೆ ಈ ಲೇಸಿಗೆ ಎತ್ಕೊಂಡು ಪಡೆದು ವಿನಂತಿನ ಮಲ್ತೊಂದುಲ್ಲ.
ಒಕ್ಕರಿ ನಮ್ಮ ಬಿನ್ನೇರು ದಿನೇಶ್ ಶೆಟ್ಟಿ ಕಳತ್ತೂರು.
ಮೇರು ಪುಣೆ ತುಳುಕೂಟದ ಅಧ್ಯಕ್ಷರು. ತುಳುಕೂಟ ಪುಣೆಡು ಮಸ್ತ್ ಕೆಲವಾರು ವರ್ಷೋಡ್ದಿಂಚಿ ಕಾರ್ಯಗತ ಮಲ್ತೊಂದು ಉಂಡುಂದಂಡ ದುಂಬುದ ಅಧ್ಯಕ್ಷರ್ಲ ಎಡ್ಡೆ ಬೇಲೆ ಮಲ್ತೊಂದು ಇತ್ತ ಇನಿಕ್ ದಿನೇಶ್ ಶೆಟ್ರು ಅಧ್ಯಕ್ಷ ಏನೇಡು ಬೊಕ್ಕ ಆ ತುಳುಕೂಟ ಎನ್ನಂದಾಜಿ ಪುಣೆ ಮಾತ್ರ ಬೊಂಬೈ ಪುಣೆ ಊರು ಕೊಡೀ ಕಡಂಜಿ ಪುದರಾಪುನಂಚಿನ ವಿಷಯ ನಾರ್ ಮಲ್ತೊಂದುಲ್ಲೇರು. ತುಳುಕೂಟದ ಎಲ್ಲಂಜಿ ಬರ್ಪಿನ ಒಂಜಿ ಸಿಲ್ವರ್ ಜಿಬ್ಲಿದ ಒಂಜಿ ಫಂಕ್ಷನ್ ಮಲ್ಲ ಫಂಕ್ಷನ್ ವಹಿಸೊಂದೇರು. ಆ ಫಂಕ್ಷನ್ಲ ಸಕ್ಸಸ್ಫುಲ್ ಆದ ಪೊರ್ಲುಡು ಅವಳಂದು ಅರಿಗೆ ಹಾರೈಸೊಂದು ಪುಣೆ ಬಿಲ್ಲವ ಸಂಘದ ವತಿಡ್ದಾರೇನು ಮೋಕೆಡೆ ಎತ್ಕೊಂಡುಲ್ಲೆ.
ದಿನೇಶ್ ಶೆಟ್ಟಿ ಕಲತ್ತೂರು ಮೇರೆನೆ ಈ ಸಮಯಡು ಮಾನಾದಿಗೆ ಮಲ್ತು ಕಾರ್ಯಕ್ರಮಕ್ಕೆ ಎತ್ಕೊಂಡ್ರೆ ಉಲ್ಲೇರು ಸಂತೋಷ್ ಕೋಟಿಯಾನ್ ಹೋಟೆಲ್ ಮಸಾಕ ವೈಸ್ ಪ್ರೆಸಿಡೆಂಟ್ ಬಿಲ್ಡಿಂಗ್ ಕಮಿಟಿ ದಯಮಲ್ತದ ವೇದಿಕೆ ಮಿತ್ತ ಬತ್ತದ ಶಾಲನ್ನು ಪಾರ್ದು ಈ ಲೇಸಿಗೆ ಎತ್ಕೊಂಡು ಪಡೆದು ವಿನಂತಿ ಮಲ್ತೊಂದುಲ್ಲೆ. ದಯಮಲ್ತದ ಸಂದೇಶ ಸಂದೇಶ ಈರೇ ಮೇರೆನೆ ಕಾರ್ಯಕ್ರಮಕ್ಕೂ ಎತ್ಕೊಂಡು ಪಡೆದು ಭಿನ್ನಾಯ್ತೊಂದುಲ್ಲೆ.
ನನ್ನ ಎಂಕಲ್ನ ಅಕ್ಕೆ ಬಿಲ್ಲವ ಸಂಘದ ಮಹಿಳಾ ಅಧ್ಯಕ್ಷರು ಆರನೇ ವಿಷಯ ಕಾಂಡೆಲ ಪಣದಿತ್ತೆ. ಎಂಕುಲು ಸುರುಟು ಪೂಣೇರು ಬಿಲ್ಲವೇರು ದುಂಬು ಪೋಡುಂದಾಂಡ ಎದುರು ಕುಲ್ಲುದೇರು ಅಣ್ಣೆ ಕುಟ್ಟಿ ಅಣ್ಣೆ ಎಂಕಲ್ನ ಗುರ್ಕರ್ಲು ಆರ್ಲ ಎಂಕಲ್ನ ಮಹಿಳಾಧ್ಯಕ್ಷರು ಅಕ್ಕೆಲ ಕಾರಣ ಅರೆಲ್ಲ ಎಂಕುಲು ಲೆತ್ತುಕೊಂಡಂದು ಪುಣೆ ಬಿಲ್ಲವ ಸಂಘದ ವತಿ ಹಿಡಿದು ಮೋತ್ ಕೇಳಿಕೊಂಡೆ.
ಉಮಾ ಕೆ ಪೂಜಾರಿ ಮೇರೆಗೆ ಭವಾನಿ ಜಯರಾಮ್ ಪೂಜಾರಿ ದಯಮಲ್ತದ ವೇದಿಕೆ ಮಿತ್ತ ಬತ್ತದ ಈ ಪೊರ್ತದ ಮಾನಾದಿಗೆ ನಡಪಾದ ಕೊರಡು ಪಣದು ವಿನಂತಿ ಮಲ್ತೊಂದುಲ್ಲೆ.
ನಾನರಿ ನಮ್ಮ ಸಂಘದ ಬಿಲ್ಡಿಂಗ್ ಕಮಿಟಿದ ಅಧ್ಯಕ್ಷರು ಡೈನಮಿಕ್ ಲೀಡರ್ ಇನಿಕ್ ಯಾನ್ ಬಿಲ್ಲವ ಸಂಘದ ಅಧ್ಯಕ್ಷ ಅದು ಈತ ಕೆಲಸ ಮಲ್ತೊಂದು ದುಂಬು ಪೋಡುಂದಂಡ ಎಂಕಲ್ನ ಟೀಮ್ದ ಒಟ್ಟುಗು ಮೇಯ್ನ್ ಕಾರಣ ನಮ್ಮ ಸಂದೇಶ್ ಪೂಜಾರ್ಲು. ಆರ್ನ ಕೆಲಸ ಅಂದದ್ದು ಪಂಡ ಆರ್ಲಂಚೆನೆ ಸ್ಟೇಜ್ ಬಡ್ಚಿ ಎದುರು ಬರ್ಪುನೆಜ್ಜಿ ಮಾತು ಕಡಿಮೆ ಹೆಚ್ಚು ದುಡಿಮೆ ಆರ್ಲ ಆರ್ನನೇ ಅಮ್ಮ ಇತ್ತೆ ಬತ್ತದ ಪೋಯಿನಾರು ಅರೆಲ್ಲಿ ಅಂಕುಲು ಬಿಲ್ಲವ ಸಂಘದ ವತಿರ್ದು ಮೋಕೆಡೆ ಎತ್ಕೊನೊಂದುಲ್ಲ.
ಸಂದೇಶ ಪೂಜಾರಿ ಮೇರೆಗೆ ಗೌರವಾಧ್ಯಕ್ಷರ ನೆಚ್ಚಿದ ಎನ್ ಟಿ ಪೂಜಾರಿ ಸರ್ ಮೇರೆ ಈ ಸಮಯಡು ಶಾಲದ ಮಾನಾದಿಗೆ ನಡಪಾದ ಕೊರಡು ಪಂಡದೆ ವಿನಂತಿ ಮಲ್ತೊಂದುಲ್ಲೆ.
ನನಂಜಿ ನಮ್ಮ ಬಿಲ್ಡಿಂಗ್ ಕಮಿಟಿದ ಮಹಿಳಾ ಅಧ್ಯಕ್ಷರು ನವಿತಾ ಪೂಜಾರಿ ಮೇರೆ ಬಿಲ್ಡಿಂಗ್ ಕಮಿಟಿದ ಗುರ್ಕಾರ್ ಮೇನ್ ವಯಸ್ಸನ್ನು ಹಿಡಿದು ಬೊಕ್ಕ ಬಿಲ್ಡಿಂಗ್ ಕಮಿಟಿಡ್ ಬಾರಿ ಬದಲಾವಣೆ ಲಾಯ ಮಸ್ತ್ ಕೆಲಸ ಲಾವೊಂದುಲ್ಲ, ಎಡ್ಡೆ ಚುರುಕು ಬೇಲೆ ಮಲ್ತೊಂದುಲ್ಲೇರು. ನನ್ನ ದುಂಬುಗುಲ ಅಂಚೆನೆ ಬೇಲೆ ಮಲ್ತೊಂದು ಪೋವಾಡು ಮಾತೇರನ್ನು ಒಟ್ಟುಪಾಡೊಂದು ಇಪ್ಪಾಡೊಂದು ಪಂಡದು ಬಿಲವ ಸಂಗಡು ಅವರೇನು ಮೋಕೆ ಎತ್ಕೊಂಡೊಂದುಲ್ಲ.
ನವಿತಾ ಎಸ್ ಪೂಜಾರಿ ಮೇರೆಗೆ ವನಿತಾ ಪೂಜಾರಿ ಮೇರೆ ವೇದಿಕೆದ ಮಿತ್ತ ಬತ್ತದು ಈ ಪೊರ್ತುಡು ಈ ಲೇಸಿಗೆ ಎತ್ಕೊರಡು ಪಣದು ಭಿನ್ನಾಯ್ತೊಂದುಲ್ಲ.
ಯಾನು ಅಧ್ಯಕ್ಷತೆ ಎಂಕಲ್ನ ಗೌರವ ಅಧ್ಯಕ್ಷರು ವಯಸ್ಸೊಂದು ಕಡೆಗೆ ಪಾತೇರ್ ಬೇರು. ಯಾನು ಸುರುಟು ಸ್ವಾಗತ ಭಾಷಣ ಮಲ್ತದು ಪ್ರಾಸ್ತಾವಿಕ ರಡ್ಡು ಪಾತೆರ್ದು ಮುಗಿಪುವೆ. ಸುರುಕ್ಕಾದ್ಯಾನು ಸಭಿಕೆರೆಗೆ ಪಣೊಂದುಲ್ಲೆ ಪಂಡ ಒಣಸ್ದ ಪೊರ್ತುಡ್ದುಲ ನಮ್ಮ ಒಂತೆ ಟೈಮಿಂಗ್ ಚೇಂಜ್ ಮಲ್ತ. ಹರಿಪ್ರಸಾದ್ ಸರ್ಗ್ ಬೇಗ ಪೋವಾರಿಪ್ಪರೆ ಕಾರಣ ಎಂಕುಲು 2.5 ಗಂಟೆಗೆ ಆಪುನ ಸ್ಟೇಜ್ ಫಂಕ್ಷನ್ ಎಂಕುಲು ದುಂಬೆ ದಿಯ ದಯದಿದ್ದು ಒಣಸುಗು ಮಾತೆರ್ಲ ಇತ್ತ ವರನೆ ಪೋವಂದೆ ಸಬೆಟ್ಟು ಜನಕುಲು ಮೂಲ ಬತ್ತು ಕುಲ್ಲೋಡು ಒಣಸು ಒಂದೆ ತಡದ್ಲ ಒಂದು ಮಲ್ಪೋಲಿ. ಅಂಚ ಪುಣೆ ಬಿಲ್ಲವ ಸಂಘ ಪಿರದ 4 ವರ್ಷದಿಂಚಿ ಆಟಿಡೊಂಜಿ ಕೂಟ ಆಚರಣೆ ಮಲ್ತೊಂದುಂಡು. ಆಟಿಡೊಂಜಿ ಕೂಟ ಆಚರಣೆ ಮಲ್ಪುನ ಕಾರಣ ಒಂಜೆ ಪಂಡ ಆಟಿಕಳಂಜೆ ಇಲ್ಲದ ಎದುರ್ದ ಬಾಕಿಲ್ಗೆ ಬತ್ತಿನ ಹಿಡಿದು ಬೊಕ್ಕ ಇಲ್ಲದ ಎಂಚಿನ ಅನಿಷ್ಟ ಶಕ್ತಿಲು ದುಷ್ಟ ಶಕ್ತಿಲು ಇಪ್ಪುವನ ಆ ಆಟಿಕಳಂಜನ ಒಟ್ಟಿಗೆ ಪೋದು ಉಡುಪಗೆ. ಅಂಚಾದು ಪುಣೆ ಬಿಲ್ಲವೇರು ಪೂರ ಒಟ್ಟಾದು ಮಾತಾ ಸಮಾಜದ ಗಲಿನ ಒಟ್ಟು ಪಾಡೊಂದು ನಮ್ಮ ಪುಣೆದ ತುಳು ಕನ್ನಡಿಗರಿಗಾವಡು ಒವ್ವೇ ಸಮಾಜದ ಗಲಿಗಾವಡು ಅನಿಷ್ಟ ಮುಟ್ಟ ಬರ್ರೆ ಬಲ್ಲಿ ಪಂಡದು ಎಂಕುಲು ಕಾಂಡೆ ಆಟಿಕಳಂಜನ ಸ್ಟೇಜಿಗೆ ಕಾಣಪ್ಪ ಅದು ಪುಣೆದ ಪೂರ ದುಷ್ಟ ಶಕ್ತಿಲೇನೆ ಎಂಕುಲು ಪುಣೆ ಹಿಡಿದು ಪಿದಾಯಿ ಪಾಡ್ಯ. ಅಂಚೆನೆ ಇನಿ ಧಾರಾಕಾರವಾದ ಬರ್ಸ ಬರೊಂದಿತ್ತುಂಡಲ್ಲ ಇನಿ ನಮ್ಮನ ಈತ್ ಜನಸಂಖ್ಯೆಡು ಸಭಿಕೆರು ಒಟ್ಟಾತೇರು ನಮ್ಮ ಸಮಾಜ ಪೂರ ಸಮಾಜದ ಬಾಂಧವ್ಯರು ಒಟ್ಟಾತೇರು ಐಕಲ ಯಾನಾಗಲೇನು ಅಭಿನಂದಿಸ ಒಂದುಲ್ಲ. ಬಕ್ಕ ನನ್ನ ದುಂಬುಗು ಎಂಕುಲು ಈ ಸರ್ತಿ ಒಂಜಿ 84 ಅಡ್ಡೆ ಪ್ಲಸ್ ಮೇನ್ ಕೋರ್ಸ್ ಒಟ್ಟುಗು ಒಂಜಿ 100 ಮುಟ್ಟ ಮುಟ್ಟದ ಅಡ್ಡೆಲೆನ್ನು ತಯಾರು ಮಲ್ದೇರು ನಮ್ಮ ಅಕ್ಕನಗುಲು ಅಕ್ಕ ತಂಗಡಿನಗುಲು ಒಟ್ಟಾದು ಅಗಲೇನು ಅಭಿನಂದಿಸ ಒಂದು ನಮ್ಮ ಅಣ್ಣನಗುಲು ನಮ್ಮ ಯೂತ್ದಾಗುಲು ಪೂರ ಒಟ್ಟಾದು ಭಾರಿ ಎಡ್ಡೆ ಕೆಲಸ ಮಲ್ತದು ಭಾರಿ ಎಡ್ಡೆ ಫಂಕ್ಷನ್ಲೇನು ಕೊರೊಂದುಲ್ಲೇರು. ಒಂದೊಂಜಿ ಒರಿಯಡಾಪನ ಬೇಲತ್ತು ಒಂದು ಮಾತೇರು ಒಟ್ಟಾಂಡ ಮಾತ್ರ ಒಂದು ಅವರ ಸಾಧ್ಯ ಉಂಡೊಂದು ಮನ್ಪೆ. ಅಂಚೆನೇನು ಹೆಚ್ಚು ಪಾತೆರಂದೆ ನಮ್ಮನ್ನ ಪುಣೆ ಬಿಲ್ಲವ ಸಂಘ 1.5 ಎಕರೆ ಜಾಗ ದೆತ್ತೊಂದುಂಡು, ನಾನೊಂಜಿ 1.5 ಎಕರೆ ಜಾಗ ದೆತ್ತೊಂದುಂಡು. ಅಂಚಾದು ಐಟ್ ಕೊಡುಗೈ ದಾನಿಯಾದ ಬೊಂಬೈದ ಗಣ್ಯರು ಮಾತೆರ್ಲ ನಮಕ್ ಸಹಾಯ ಮಲ್ದೇರು. ಹರೀಶ್ ಅಮೀನೇರ್ಲ 25 ಲಕ್ಷ ರೂಪಾಯಿ ಕೊರ್ಪೆಂದು ಬಣ್ಣದ ಐಟ 5 ಲಕ್ಷ ರೂಪಾಯಿ ಫಸ್ಟ್ಗೆ ಕೊಡ್ತೇರು ಬೊಂಬೈದ ಅಧ್ಯಕ್ಷರು. ಅಂಚನೆ ಎಲ್ ವಿ ಅಮೀನ್ ಸರ್ಲ 25 ಲಕ್ಷ ಕೊರ್ಪೆಂದು ಬಣ್ಣದ ಒಂಜಿ ಅಮೌಂಟನ್ನು ಸುರುಟು ಕೊಡ್ತೇರು. ಅಂಚನೆ ಬೊಕ್ಕಲ ಕೆಲವು ಜನಗಳು ಅಕ್ಕ ಶಾರದಕ್ಕಲ 25 ಲಕ್ಷ ರೂಪಾಯಿ ಕೊರ್ಪೆಂದು 5 ಲಕ್ಷದ ಒಂಜಿ ಅಮೌಂಟನ್ನು ಸುರುಟ್ಟಾದ ಕೊರ್ತೇರು. ದಾಯೊಂದು ಪಣೊಂದುಲ್ಲೆ ಅನ್ನೋದು ಪಂಡ ಒಂದು ನಮ್ಮ ಗೆತ್ತನ್ನು ಡೊನೇಷನ್ ಗೆತ್ತನ್ನು ಬಿಲ್ಲವ ಸಮಾಜೋಡು ಮಾತ್ರ ಆಲ್ ಇಂಡಿಯಾ ವೇ ವರ್ಲ್ಡ್ ಬೇತೆ ಸಮಾಜೋಡು ನಮ್ಮ ಡೊನೇಷನ್ ಇತ್ತ ಗೆತ್ತೊನು ಜ ಯಾಪ ಬಿಲ್ಲವ ಸಂಘದ ಸಿಲ್ವರ್ ಜುಬಿಲಿ ಆತಂಡ ಅದಾಗ ಮೇಯ್ನ್ ಆದ ನಮ್ಮ ಅಣ್ಣನಗುಲು ಬಂಟರ ಸಮಾಜ ಆದಿಪ್ಪು ಅತ್ರ ಪೂರ ಸಮಾಜದಗುಲು ಒಟ್ಟಾದ ನಮಕ್ ಸಿಲ್ವರ್ ಜುಬ್ಲಿಡು ಬಾರಿ ಮಲ್ಲ ಒಂಜಿ ಸಹಾಯನ ಮಲ್ದೇರು. ಅಂಚದ ಅವು ಎಂಕುಲು ಯಾಪಲ ಬಿಲ್ಲವೇರು ಮದಪ್ಪರೆಜ್ಜಿ ವರ ಮದತ್ತಾವತ್ತಿನ ಇತ್ತಂಡ ಅವು ಎಂಕುಲು ಕಡೆ ಮುಟ್ಟ ಮನಸ್ಸುಡು ದಿವಣ್ಣಗುಲು ಎಂಕುಲು ಜಾತಿಡು ಬಿಲ್ಲವೇರು ಅಂಡಲ ಭಾಷೆಡು ತುಳುವೇರು. ಅಂಚಾದು ತುಳು ಸಮಾಜನು ಪೂರ ಮಾತೇರನ್ನು ಒಟ್ಟು ಪಾಡೊಂದು ಪೋವೊಂದುಲ್ಲ. ಬೊಕ್ಕ ರಡ್ನೆ ಯಾನು ಹರಿಪ್ರಸಾದ್ ಸರ್ಡ ವಿನಂತಿ ಮಲ್ತೊಂದುಲ್ಲ ಬ್ಯಾಂಗ್ಳೂರುಡ್ಲ ಪಂಡೆ ಹರಿಪ್ರಸಾದ್ ಸರ್ ಖಂಡಿತ ಯಾನು ಮಲ್ಲ ಮಟ್ಟದ ಮದತ್ ಮಲ್ಪೆಂದು ಬಂತೇರ್ ಸರ್. ಎಂಕಲ್ನ 3 ಎಕರೆದ ಒಂಜಿ ಮಲ್ಲ ಕನಸುಂಡು ಐಟ್ ಒಂಜಿ ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಮಂದಿರ ಮಲ್ಪುವ ಐಟ್ ಎಂಕುಲು ಬೇತೆ ಕಡೆತಲಕ ಭವನ ಮಲ್ಪುಜ ಎಂಕುಲು ಐಟ್ ಒಂಜಿ UKG ಹಿಡಿದು 12th ಮುಟ್ಟದ ಸ್ಕೂಲ್ ಮಲ್ಪುನ ಐಟುಲ್ಲ. ಐಟ್ ಒಂಜಿ 20-25% ಜೋಕ್ಲೆ ಗಂಡಲ ನಮ್ಮ ಒಂಜಿ ಫ್ರೀ ಎಜುಕೇಷನ್ ಕೊರ್ದು ಆಗಲ್ಲ ಟ್ಯೂಷನ್ ಫ್ರೀ ಪೂರ ಫ್ರೀ ಮಲ್ತದ ಅಂಚಿನ ಅಗತ್ಯದಿತ್ತು ನಿಲ್ಲದಾಗಲೇನು ಪೆಜ್ಜಿದ ನಮ್ಮ ಕೊಣತದ ಅಗಲಿಗೆ ವಿದ್ಯಾಭ್ಯಾಸ ಕೊರ್ಪುನ ಆ ಬ್ರಹ್ಮಶ್ರೀ ಗುರು ನಾರಾಯಣ ಸ್ವಾಮಿಲ್ನ ತತ್ವದ ಪ್ರಕಾರನೇ ನಡಪುನ ಇಟುಲ್ಲ. ಸರ್ ಇರು ಕರ್ನಾಟಕ ಗೌರ್ಮೆಂಟ್ದ ಖಂಡಿತ ಒಂಜಿ ಟೈಮ್ಡು ಈರೇ CM ಅನ್ನೋದು ಮಾತೆರ್ಲ ಪಣೊಂದಿತ್ತೇರು. ಅಂಡ ನನ ದುಂಬುಗು ನೆಕ್ಸ್ಟ್ಗ್ ಈರು ಕರ್ನಾಟಕದ CM ಲಾವಡು ಒಂದು ಪುಣೆ ಬಿಲ್ಲವೇರ್ನ ಪುಣೆ ಮಾತಾ ತುಳುವೇರ್ನ ಆಸೆ ಪಣದು ಪಣಂದು ಪುಣೆ ಬಿಲ್ಲವಗು ಮಾಮಲ್ಲ ಸಹಕಾರ ಬಿಲ್ಲವ ಸಂಘಗು ಇರು ಕರ್ನಾಟಕ ಕೊಡ್ದು ಮಲ್ಪದು ಈರ್ ಪಂಟಾರು ಬಾಂಬೆ ಹಿಡ್ದಲ ಯಾನ್ ನಿಗಲೆ ಹೆಲ್ಪ್ ಮಲ್ಪವೇ ಅನ್ನೋದು ಪಂಟಾರು. ಸರ್ ಇರ್ನ ಮದತ್ ಎಂಕಲೆಗ್ ಲಾಸ್ಟ್ ಮುಟ್ಟ ಇತ್ತದು ಎಂಕಲ್ನ ಒಂಜಿ ಸಂಘದ ಟ್ರಸ್ಟಿ ಆದ ಎಂಕಲ್ ನೊಟ್ಟು ಡಿಪ್ಪುಲೆ ಅನ್ನೋದು ಸರ್ ಇರಡ ರಿಕ್ವೆಸ್ಟ್ ಮಲ್ತೊಂದುಲ್ಲ. ಅಂಚೆನೆ ನಮಕ್ ಎನ್ ಟಿ ಪೂಜಾರ್ಲು ಬಂಗದ ಪುರ್ತುಡು ದೇವೇರು ಸಿಕ್ಕಿಲಕ್ಕ ಎಂಕಲೆಗೆ ಎಂಟು ಪೂಜಾರ್ಲು ಗೌರವಾಧ್ಯಕ್ಷರಾದ ಪುಣೆದ ಬಿಲ್ಲವ ಸಂಘ ಬತ್ತಿ ಬೋದೇರು. ನಡುಟು ಚಕ್ಕು ಪಾಸ್ ಮಲ್ಪರ ಬಂಗ ಇಪ್ಪುನಾಗ ಸುರುತ ಜಾಗದೆ ತೊನ್ನಗ ಐದು ಬೊಕ್ಕರ ಜಾಗದೆ ತೊನ್ನಗಲ್ಲ ಬಂಗ ಇಪ್ಪುನಾಗ ಎಂಕ್ ಹೊರ 20 ಲಕ್ಷ ಕುಡರ 30 ಲಕ್ಷ ಒಟ್ಟುಗು 50 ಲಕ್ಷ ಪುಣೆ ಬಿಲ್ಲವ ಸಂಘಗೂ ಕೊರ್ದು ಪುಣೆ ಬಿಲ್ಲವ ಸಂಘಗೂ ಸಂಜೀವಿನಿದ ಕೊರ್ತಿನ ಎಂಟಿ ಪೂಜಾರಿನ ಖಂಡಿತ ಯಾನು ಕುಡರ ಅಭಿನಂದಿಸ ಒಂದು. ಆಯ್ತ ಒಟ್ಟುಗು ಬತ್ತ ಸನ್ಮಾನ ಗೆತ್ತೊಂಡ್ರೆ ಮಾತೇರ್ಲ ಐಟ್ ಎನ್ನ ಪಳಯನ ಜಾಗಡಿತ್ತಿನ ಗಣೇಶ್ ಹೆಗ್ಡೆರ್ಲ ಉಲ್ಲೇರು. ಸುರುತ್ತ 1 ಎಕರೆ ಜಾಗದೆ ತೊನ್ನಗಲ ಎಂಕುಲು ತಿರುಪತಿ ಡುಲ್ಲ ಯಾನು ಬೇಜಾರಡು ಬಂಡೆ ಗಣೇಶ್ ಅಣ್ಣಡ ಯಾನ್ ಬಂಡೆ ಚೆಕ್ ಇತ್ತೊಂಜಿ ಪಾಸ್ ಮಲ್ಪುನ ವಿಷಯ ಉಂಡು ಒಂತೆ ದುಡ್ಡುದ ಜಾಗದ ದುಡ್ಡುದ ವಿಷಯ ಉಂಡು. ಅದಾಗನೆ ಪುಣೆ ಬತ್ತನಾರು ಆರ್ಲ ಚೆಕ್ ಪಾಸ್ ಮಲ್ಪರ ಎಂಕ್ ಹೆಲ್ಪ್ ಆತೇರು. ಐಡ್ ಬೊಕ್ಕ ಮುರಣಿಲ ಒಂಜಿ ವಿಷಯ ಸಂಘದನೆ ಚಕ್ಕದ ಕುಡಂಜಿ ವಿಷಯ ಅನ್ನಾಗ ಎಂಕುಲು ಪಂಡ ಒಂಜಿ ರಡ್ಡರ ಎಕರೆ ಜಾಗ ಉಂಡು ನಮ್ಮಡ ಇತ್ತೆ. 1.5 ಎಕರೆಗೆ ತೊಂದ ಒಂಜಿ ಗಡೆಟ್ಟು 1 ಎಕರೆ ಬೊಕ್ಕೊಂಜಿ ಗಡೆಟ್ಟಿಗೆ ತೊಂದ ಅವು ಜಾಗ ಮಾರ್ದು ಪೋಜಿ ಅವು ಮಾರ್ದು ಪೋದು ಮುಲ್ಪ ದುಡ್ಡು ಬಾರ್ದು 3 ಎಕರೆಗೆ ತೊಂದೊಂದು ಜತ್ತದಂಡಲ್ಲ ಅಲ್ಪ ಅಂತ ಪೇಮೆಂಟ್ ಬರ್ಪುನ ಲೇಟ್ ಆಂಡ್. ಅಂಚಾದ ಮುರಣಿಲ ಒಂಜಿ ಅಮೌಂಟು ಯಾನ ಗಣೇಶಣ್ಣಡ ನಮಕ್ ವಿಶ್ವನಾಥ ಎನ್ನ ಮೆಗ್ಗೆ ನಿಕ್ ಹೆಲ್ಪ್ ಮಲ್ಪಂದ ಬೊಕ್ಕ ಯಾನ್ ಇರೆಗೆ ಹೆಲ್ಪ್ ಮಲ್ಪನೊಂದು ಪಂಡದು ಎನ್ನ ಬಂಗದ ಪೊರ್ತುಡ್ಲ ಒಂಜಿ ಟೈಮುಡು ಸಹಾಯ ಮಲ್ತೊಂದು ಬೋಯ್ತನಾರು ಇನಿ ಮುಟ್ಟಲ ಯಾನ್ ಒಲ್ಲ ತಿರ್ತುಪುರ್ರ ಬಲ್ಲಿಂದ ಮಿತ್ತು ತೆರ್ತು ಪತ್ತೊಂದಿತ್ತಿನ ಗಣೇಶ ಹೆಗ್ಡೆ ಯಾನ್ ಪುಣೆ ಬಿಲ್ಲ ಸಂಘದ ಒತ್ತಿಡ್ದು ಕುಡರ ಯಾನ್ ಅಭಿನಂದಿಸ ಒಂದು ಏನ ಉಂಡು ದಾದ ಸತ್ಯ ವಿಷಯ ಉಂಡು ಈ ಮನುಷ್ಯ ನಾಲ್ಕು ಜನ ತೆದ್ರುಡು ಪನೋಡ್ಗೆ ಅವು ಸತ್ಯ ಪಾತೆರ ಮನಸ್ಸು ಪೋಪುಣ್ಗೆ ಅವು ಎಂಕುಲು ಯಾಪಲ ಮದು ಪುಣೆ ಬಿಲ್ಲವೇರು ಒಂದೇನು ಪೂರ ಪಣಂದು ನನ್ನ ದುಂಬುದ ಮಸ್ತ್ ಕಾರ್ಯಕ್ರಮಲುಲ್ಲ ಅವೇನು ಪೂರ ಇತ್ತ ದುಂಬಲಿಸ ಒಂದುಲ್ಲ ಬೊಕ್ಕ ನನ್ನದ ಪಾತೆರಗು ಸಭೆಗೆ ಅನ್ನು ಈ ಜಾಗನ ಬುಡ್ದು ಕೊರ್ದು ನನ್ನ ದುಂಬುಗು ಬೇರೆ ಬರಡಂದು. ಜೈ ಹಿಂದ್, ಜೈ ಭಾರತ್, ಮಹಾರಾಷ್ಟ್ರ. ನೀರು.
ಪ್ರಾಸ್ತಾವಿಕ ಪಾತ್ರದ ಒಟ್ಟಿಗೆ ಬೈದಿನ ಬಿನ್ನೆರನೆ ಈ ಲೇಸಿಗೆ ಎತ್ಕೊಂಡು ನೆಂಚಿತಿನ ನಮ್ಮ ಪುಣೆ ಬಿಲ್ಲವ.